ನಮಸ್ಕಾರ. ಬನ್ನಿ, ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಹದಿಮೂರನೇ ಶತಮಾನದಲ್ಲಿ ರಾಜಮನೆತನದಲ್ಲಿ ಹುಟ್ಟಿ ಸಿಂಹಾಸನವನ್ನೇ ಬೇಡವೆಂದು ಬಡವರ ಸೇವೆಯಲ್ಲೇ ತನ್ನ ಜೀವನವನ್ನೇ ಮುಡಿಪಾಗಿಟ್ಟ ಒಬ್ಬ ರಾಜಕುಮಾರಿಯ ಕಥೆಯಿದು. ಆಕೆಯ ಜೀವನ ಇವತ್ತಿಗೂ ಯಾಕೆ ಇಷ್ಟೊಂದು ಪ್ರಸ್ತುತ ಅನ್ನೋದನ್ನ ನೋಡೋಣ. ಇದನ್ನು ನೋಡಿದಾಗ ನಮಗೆ ಆಕೆಯ ಜೀವನದ ಮೂಲ ಸಂಘರ್ಷ ಸ್ಪಷ್ಟವಾಗಿ ಕಾಣಿಸುತ್ತೆ. ಒಂದು ಕಡೆ ಅವಳಿಗೆ ಸಿಂಹಾಸನದ ಭವ್ಯವಾದ ಭವಿಷ್ಯವಿತ್ತು. ಇನ್ನೊಂದು ಕಡೆ ಅವಳು ತಾನಾಗಿಯೇ ಆರಿಸಿಕೊಂಡ ಬಡವರ ಸೇವೆಯ ದಾರಿ. ಈ ಎರಡು ಪ್ರಪಂಚಗಳ ನಡುವೆ ಆಕೆಯ ಪ್ರಯಾಣ ಹೇಗಿತ್ತು ನೋಡೋಣ ಬನ್ನಿ. ಸರಿ, ಹಾಗಿದ್ರೆ ಅವಳ ಕಥೆ ಶುರುವಾಗಿದ್ದು ಹೇಗೆ? ಅಪಾರ ಐಶ್ವರ್ಯ, ಅಧಿಕಾರ ಎಲ್ಲವೂ ಇದ್ದು ರಾಜಕುಮಾರಿಯಾಗಿ ಹುಟ್ಟಿದ ಅವಳ ಬಾಲ್ಯದ ದಿನಗಳು ಹೇಗಿದ್ದವು? ಆ ಕಾಲದಲ್ಲಿ ರಾಜಮನೆತನದ ಮೈತ್ರಿಗಳು ಬಹಳ ಮುಖ್ಯವಾಗಿದ್ದವು. ನೋಡಿ, ಅವಳಿಗೆ ಕೇವಲ ನಾಲ್ಕು ವರ್ಷ ಇದ್ದಾಗಲೇ ಮದುವೆ ನಿಶ್ಚಯವಾಗಿತ್ತು. ಹದಿನಾಲ್ಕನೇ ವಯಸ್ಸಿಗೆ ಮದುವೆಯೂ ಆಯಿತು. ಅವಳ ಬಾಲ್ಯ ರಾಜಕೀಯ ಮತ್ತು ವೈಯಕ್ತಿಕವಾಗಿ ಹೀಗೆ ಹಲವು ಮೈಲಿಗಲ್ಲುಗಳಿಂದ ಕೂಡಿತ್ತು. ಎಲಿಜಬೆತ್ ಬೆಳೆದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಜಗತ್ತಿನ ಎಲ್ಲಾ ಐಷಾರಾಮಿಗಳು ಅವಳ ಕಾಲ ಕೆಳಗಿತ್ತು. ಅಂದ್ರೆ ಅವಳಿಗೆ ಯಾವ ಕೊರತೆಯೂ ಇರಲಿಲ್ಲ. ಆದ ಆಶ್ಚರ್ಯ ಅಂದ್ರೆ, ಇಷ್ಟೆಲ್ಲ ಇದ್ರೂ ಚಿಕ್ಕ ವಯಸ್ಸಿನಿಂದಲೇ ಅವಳು ಈ ಎಲ್ಲಾ ಪ್ರಾಪಂಚಿಕ ಆಮಿಷಗಳಿಂದ ದೂರವೇ ಉಳಿದಿದ್ಲು. ಅವಳ ಮನಸ್ಸಲ್ಲಿ ಏನು ನಡೀತಿತ್ತು ಅನ್ನೋದಕ್ಕೆ ಈ ಒಂದು ಮಾತು ಸಾಕ್ಷಿ. ಒಮ್ಮೆ ತನ್ನ ಅತ್ತೆಯ ಹತ್ತಿರ ಅವಳು ಹೀಗೆ ಹೇಳಿದಳಂತೆ, ನನ್ನ ರಾಜ ಯೇಸು ಕ್ರಿಸ್ತನು ಮುಳ್ಳಿನ ಕಿರೀಟ ಧರಿಸಿರುವಾಗ ನಾನು ಈ ಭೂಮಿಯ ಘನತೆಯ ಕಿರೀಟವನ್ನು ಹೇಗೆ ತಾನೇ ಧರಿಸಲಿ? ನೋಡಿ, ಅವಳ ಯೋಚನೆಗಳು ಆಸ್ಥಾನದ ಆಡಂಬರಕ್ಕಿಂತ ಎಷ್ಟೊಂದು ಭಿನ್ನವಾಗಿದ್ದವು. ಅವಳ ನಂಬಿಕೆ ಬರೀ ಪ್ರಾರ್ಥನೆಗೆ ಸೀಮಿತವಾಗಿರ್ಲಿಲ್ಲ, ಗೊತ್ತಾ? ಅದು ಅವಳ ಕೆಲಸಗಳಲ್ಲಿ ಕಾಣುತ್ತಿತ್ತು. ಸಹಜವಾಗಿಯೇ ಇದು ರಾಜಮನೆತನದ ನಿರೀಕ್ಷೆಗಳಿಗೆ ವಿರುದ್ಧವಾಗಿತ್ತು ಮತ್ತು ಆಗಾಗ ಸಂಘರ್ಷಕ್ಕೆ ಕಾರಣವಾಗುತ್ತಿತ್ತು. ಅಂದಹಾಗೆ ರಾಜಕುಮಾರಿ ತನ್ನ ಸೆರಗಿನಲ್ಲಿ ಏನು ಮುಚ್ಚಿಟ್ಟಿದ್ಲು? ಆಗ ನಡೆದಿದ್ದೇ ಒಂದು ಪವಾಡ. ಅವಳ ಪತಿ ಲೂಯಿಸ್ ಏನದೋ ಸೆರಗಿನಲ್ಲಿ ಅಂತ ಕೇಳಿದಾಗ ಬಡವರಿಗೆ ಕೊಡಲು ತೆಗೆದುಕೊಂಡು ಹೋಗುತ್ತಿದ್ದ ಬ್ರೆಡ್ ಸುಂದರವಾದ ಗುಲಾಬಿ ಹೂವುಗಳಾಗಿ ಬದಲಾಗಿದ್ವು. ಅವಳ ಒಳ್ಳೆಯ ಕೆಲಸಕ್ಕೆ ದೈವಿಕ ಅನುಗ್ರಹವಿದೆ ಅನ್ನೋದಕ್ಕೆ ಇದೊಂದು ಸಂಕೇತವಾಗಿತ್ತು. ಇದು ಬರೀ ದಯೆ ಅಲ್ಲ, ಇದೊಂದು ಕ್ರಾಂತಿಕಾರಿ ಕೆಲಸವಾಗಿತ್ತು. ಒಬ್ಬ ಕುಷ್ಠರೋಗಿಯನ್ನ ಕೋಟೆಯೊಳಗೆ ತಂದು ತನ್ನ ಸ್ವಂತ ಹಾಸಿಗೆಯ ಮೇಲೆ ಮಲಗಿಸಿ ಆರೈಕೆ ಮಾಡುವುದಂದ್ರೆ ಯೋಚನೆ ಮಾಡಿ. ಮೊದಲು ಆಘಾತಕ್ಕೊಳಗಾದ ಅವಳ ಪತಿ ಲೂಯಿಸ್ ಆ ರೋಗಿಯ ಜಾಗದಲ್ಲಿ ಸ್ವತಃ ಕ್ರಿಸ್ತನನ್ನೇ ಕಂಡನಂತೆ. ಈ ಘಟನೆ ಲೂಯಿಸ್ನ ಮನಸ್ಸಿನಲ್ಲಿ ಅವಳ ಮೇಲಿನ ಗೌರವವನ್ನು ಮತ್ತಷ್ಟು ಹೆಚ್ಚಿಸಿತು.
ಇಲ್ಲಿಯವರೆಗೂ ಎಲಿಜಬೆತ್ಲಿಗೆ ಅವಳ ಪತಿ ಲೂಯಿಸ್ನ ಬೆಂಬಲವಿತ್ತು. ಅದು ಅವಳಿಗೆ ದೊಡ್ಡ ಶಕ್ತಿಯಾಗಿತ್ತು. ಆದ್ರೆ ಅವಳ ಜೀವನದಲ್ಲಿ ಒಂದು ದೊಡ್ಡ ದುರಂತ ನಡೆಯುತ್ತೆ, ಎಲ್ಲವನ್ನೂ ಬದಲಾಯಿಸಿಬಿಡುತ್ತೆ. ಒಂದು ಕಡೆ ಇಡೀ ಆಸ್ಥಾನ ಅವಳನ್ನ ನೋಡಿ ನಗ್ತಿತ್ತು, ಅವಳನ್ನು ದೂಷಿಸುತ್ತಿತ್ತು. ಆದ್ರೆ ಇನ್ನೊಂದು ಕಡೆ ಅವಳ ಪತಿ ಅವಳ ಜೊತೆ ಗಟ್ಟಿಯಾಗಿ ನಿಂತಿದ್ದ. ಅವನ ರಕ್ಷಣೆ ಇದ್ದಿದ್ರಿಂದಲೇ ಅವಳು ತನ್ನ ದಾನಧರ್ಮವನ್ನು ಯಾವುದೇ ಅಡೆತಡೆಯಿಲ್ಲದೆ ಮುಂದುವರಿಸಲು ಸಾಧ್ಯವಾಗಿದ್ದು. ಹನ್ನೆರಡು ಇಪ್ಪತ್ತೇಳು ಈ ಒಂದು ವರ್ಷ ಎಲಿಜಬೆತ್ನ ಜೀವನವನ್ನೇ ಬುಡಮೇಲು ಮಾಡುತ್ತೆ. ಹೌದು, ಒಂದು ದೊಡ್ಡ ದುರಂತ ಅವಳಿಗಾಗಿ ಕಾದಿತ್ತು. ಅವಳ ಗಂಡ ಆರನೇ ಧರ್ಮಯುದ್ಧಕ್ಕೆ ಪ್ರಯಾಣ ಬೆಳೆಸಿದ್ದಾಗ ಅನಾರೋಗ್ಯದಿಂದ ತೀರಿ ಹೋಗ್ತಾನೆ. ಈ ಸುದ್ದಿ ಎಲಿಜಬೆತ್ಗೆ ಸಿಡಿಲು ಬಡ್ದ ಹಾಗಾಗುತ್ತೆ. ಚಿಕ್ಕ ವಯಸ್ಸಿಗೆ ವಿಧವೆಯಾಗಿ ತನ್ನ ಏಕೈಕ ಆಧಾರ ಸ್ತಂಭವನ್ನೇ ಅವಳು ಕಳ್ಕೊತಾಳೆ. ಗಂಡನ ಸಾವಿನ ನೋವಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡ ಆಘಾತ ಅವಳಿಗೆ ಕಾದಿತ್ತು. ಲೂಯಿಸ್ ಇಲ್ಲದ ಕಾರಣ ಎಲಿಜಬೆತ್ ತನಗಿದ್ದ ಸರ್ವಸ್ವವನ್ನೂ ಕಳೆದುಕೊಳ್ಳುವ ದಿನಗಳು ಬಂದವು. ಕೇವಲ ಇಪ್ಪತ್ತು ವರ್ಷ, ವಿಧವೆ, ಅಷ್ಟೇ ಅಲ್ಲ, ಮನೆಯಿಲ್ಲದವಳು. ಒಂದು ಕಾಲದಲ್ಲಿ ರಾಜಕುಮಾರಿಯಾಗಿದ್ದವಳು ಈಗ ಅಕ್ಷರಶಃ ಬೀದಿ ಪಾಲಾಗಿದ್ದಳು. ಅಧಿಕಾರದ ಆಸೆಗಾಡಿ ಅವಳ ಸ್ವಂತ ಮೈದುನನೇ ಅವಳನ್ನ ಮತ್ತು ಅವಳ ಮೂವರು ಮಕ್ಕಳನ್ನ ಕೋಟೆಯಿಂದ ಹೊರಗೆ ಹಾಕಿಬಿಡ್ತಾನೆ. ರಾಜಮನೆತನದ ಯಾವ ಬೆಂಬಲವೂ ಇಲ್ಲದೆ ಅವಳು ಸಂಪೂರ್ಣವಾಗಿ ಅನಾಥಳಾಗುತ್ತಾಳೆ. ಆದರೆ ಎಲ್ಲವನ್ನೂ ಕಳೆದುಕೊಂಡಾಗ್ಲೇ ಎಲಿಜಬೆತ್ ತನ್ನ ನಿಜವಾದ ಜೀವನದ ಉದ್ದೇಶವನ್ನು ಕಂಡುಕೊಳ್ತಾಳೆ. ಅವಳ ಬದುಕಿನ ಅತ್ಯಂತ ಮಹತ್ವದ ಅಧ್ಯಾಯ ಇಲ್ಲಿಂದಲೇ ಶುರುವಾಗುತ್ತೆ. ಅವಳ ಆಧ್ಯಾತ್ಮಿಕ ಗುರು ಫ್ರೇಯರ್ ಕಾನ್ರಾಡ್ ಅವಳ ಬಗ್ಗೆ ಹೀಗೆ ಬರೆಯುತ್ತಾರೆ: ಎಲಿಜಬೆತ್ ಪ್ರಪಂಚದ ಎಲ್ಲಾ ವ್ಯರ್ಥಗಳನ್ನು ತ್ಯಜಿಸಿ, ಒಂದು ಆಸ್ಪತ್ರೆ ನಿರ್ಮಿಸಿ, ಅಶಕ್ತರನ್ನು ಒಟ್ಟುಗೂಡಿಸಿ, ಅತ್ಯಂತ ದೀನದಲಿತರಿಗೆ ತನ್ನ ಸ್ವಂತ ಕೈಯಾರೆ ಸೇವೆ ಸಲ್ಲಿಸಿದಳು. ನೋಡಿ, ತನ್ನ ಮಕ್ಕಳನ್ನ ಬೇರೆಯವರ ಪಾಲನೆಗೆ ಒಪ್ಪಿಸಿ ತನ್ನಲ್ಲಿದ್ದ ಕೊನೆಯ ಹಣದಿಂದ ಬಡವರಿಗಾಗಿ ಒಂದು ಆಸ್ಪತ್ರೆ ಕಟ್ಟಿಸ್ತಾಳೆ. ತನ್ನ ಕೊನೆಯ ಉಸಿರಿರುವವರೆಗೂ ರೋಗಿಗಳ ಸೇವೆ ಮಾಡ್ತಾಳೆ. ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿಗೆ ಜ್ವರದಿಂದ ತೀರಿ ಹೋಗ್ತಾಳೆ. ಅವಳ ಜೀವನ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಮಾತ್ರ ಅಪಾರವಾಗಿತ್ತು. ಅದಕ್ಕೆ ಇವತ್ತಿಗೂ ಅವಳನ್ನ ಆಸ್ಪತ್ರೆಗಳು, ಬೇಕರಿ ಕೆಲಸಗಾರರು, ಭಿಕ್ಷುಕರು, ವಿಧವೆಯರು, ದತ್ತಿ ಸಂಘಗಳು, ಹೀಗೆ ಗಡಿಪಾರುಗೊಂಡವರು ಮತ್ತು ಮನೆಯಿಲ್ಲದವರ ಪೋಷಕ ಸಂತೆಯಾಗಿ ನೋಡ್ತಾರೆ. ಅವಳ ಕಥೆ ಶತಮಾನಗಳ ನಂತರವೂ ಅನೇಕರಿಗೆ ಸ್ಫೂರ್ತಿ ನೀಡುತ್ತಲೇ ಇದೆ. ಹಾಗಿದ್ರೆ ಈ ಹದಿಮೂರನೇ ಶತಮಾನದ ರಾಜ್ಕುಮಾರಿಯ ಕಥೆ ಕೇಳಿದ ಮೇಲೆ ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ನಿಜವಾದ ಶ್ರೀಮಂತಿಕೆ ಅಂದ್ರೆ ಏನು? ಅದು ಸಿಂಹಾಸನ, ಸಂಪತ್ತು ಮತ್ತು ಅಧಿಕಾರದಲ್ಲಿದೆಯಾ ಅಥವಾ ಸೇವೆ ಮತ್ತು ತ್ಯಾಗದಲ್ಲಿದೆಯಾ? ಯೋಚಿಸಬೇಕಾದ ವಿಷಯ.